ನಮಸ್ತೆ ಎಲ್ರಿಗೂ. ನಾನಿಲ್ಲಿ ಚಿಕ್ಕ ಚಿಕ್ಕ ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡು, ಆದರೆ ತುಂಬ ಬೆನಿಫಿಟ್ ಉಂಟು. ಖಂಡಿತ ವಿಡಿಯೋ ಫುಲ್ ನೋಡಿ. ಇಲ್ಲಿ ನಾನು ಒಂದು ಪಟ್ನ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಈ ಪಟ್ನದಲ್ಲಿ ಒಂದು ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೇನೆ. ತುಂಬ ಏನು ಬೇಡ, ಮನೇಲಿರುವಂಥದ್ದೇ ಇಂಗ್ರೀಡಿಯೆಂಟ್ಸ್ ಇದು. ಇದೊಂದು ಇದ್ದರೆ ನಿಮಗೆ ಬಟ್ಟೆದು ಪರಿಮಳ ಉಂಟಲ್ಲ, ತುಂಬ ಒಳ್ಳೆಯದು ಬರ್ತದೆ. ಒಂದು ಚೂರು ಸಹ ವಾಸನೆ ಬರೋದಿಲ್ಲ. ಅಂದರೆ ಹಸಿ ವಾಸನೆ ಆ ಥರ ಎಲ್ಲ ಬರ್ತದಲ್ಲ, ಅದು ಯಾವುದು ಸಹ ಬರೋದಿಲ್ಲ. ನೀವೊಂದು 4-5 ಪಟ್ನ ಸಹ ಇದನ್ನು ಮನೆಯಲ್ಲಿ ಮಾಡಿ ಎಲ್ಲ ಕಡೆ ಇಟ್ಕೊಳ್ಬೋದು. ಇದಕ್ಕೆ ಬೇಕಾಗಿರುವಂಥದ್ದು ನೋಡಿ, ಒಂದು ಟಿಶ್ಯೂ ಪೇಪರ್. ಟಿಶ್ಯೂ ಪೇಪರ್ ಇಲ್ಲ ಅಂತ ಹೇಳಿದರೆ ನಾರ್ಮಲಾಗಿ ಪೇಪರ್, ನ್ಯೂಸ್ ಪೇಪರನ್ನು ನೀವು ತೊಗೊಳ್ಬೋದು. ಇಲ್ಲಿ ನಾನು ಅಕ್ಕಿ ಹಾಕ್ಕೊಳ್ತಾ ಇದ್ದೇನೆ. ಅಕ್ಕಿ ನೀವು ಸೋನಾ ಮಸೂರಿ ತೊಗೊಳ್ಬೋದು, ಅಥವಾ ದೋಸೆ ಅಕ್ಕಿ ತೊಗೊಳ್ಬೋದು, ಬಾಸುಮತಿ ಅಕ್ಕಿ ತೊಗೊಳ್ಬೋದು, ಯಾವುದು ಸಹ ತೊಗೊಳ್ಬೋದು. ಇದಕ್ಕೀಗ ನಾನು ಪರ್ಫ್ಯೂಮ್ ಹಾಕ್ಕೊಳ್ತಾ ಇದ್ದೇನೆ. ಒಂದು 2 ಡ್ರಾಪ್ಸ್ ಬೀಳುವಷ್ಟು ಪರ್ಫ್ಯೂಮ್ ಹಾಕ್ಕೊಂಡ್ರೆ ಸಾಕು. ಯಾವುದೇ ಹಾಕ್ಕೊಳ್ಳಿ ನೀವು, ತೊಂದರೆ ಇಲ್ಲ. ಈಗ ಇದನ್ನು ನಾನು ಪ್ಯಾಕ್ ಮಾಡ್ಕೊಳ್ತೇನೆ. ಇದೊಂದು ಇದ್ದರೆ ಉಂಟಲ್ಲ, ನೀವು ಈಗ ಬಟ್ಟೆ ಮಿಡ್ಲಲ್ಲಿ ಹಾಕಿರೋಗೋಸ್ಕರ ನೀವು ಡೈರೆಕ್ಟಾಗಿ ಬಟ್ಟೆಗೆ ಪರ್ಫ್ಯೂಮ್ ಹಾಕ್ಕೊಳ್ಳೋ ಅಗತ್ಯ ಇಲ್ಲ. ಅಂದರೆ ಅಷ್ಟು ಘಮ ಇರ್ತದೆ ಅದರಲ್ಲಿ, ಆ ಬಟ್ಟೆಯಲ್ಲಿನೇ ಆ ಪರ್ಫ್ಯೂಮ್ ಇದು ಪರಿಮಳ ಇರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದಕ್ಕೀಗ ಒಂದು ರಬ್ಬರ್ ಬ್ಯಾಂಡ್ ಹಾಕ್ತಾ ಇದ್ದೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಒಂದು 4-5 ನೀವು ಪ್ಯಾಕೆಟ್ ಮಾಡಿ ಎಲ್ಲ ಕಡೆ ಇಟ್ಕೊಳ್ಬೋದು. ನಾನಿಲ್ಲಿ ನನ್ನ ಸಾರಿ ಮಿಡ್ಲಲ್ಲಿ ಇಟ್ಕೊಳ್ತಾ ಇದ್ದೇನೆ. ನಾನಂದರೆ ಸ್ವಲ್ಪ ಪರ್ಫ್ಯೂಮ್ ಎಲ್ಲ ಹಾಕ್ಕೊಳ್ಳೋದು ಕಮ್ಮಿ, ಹಾಗಾಗಿ ನಾನು ಇದೇ ಥರ ಮಾಡಿ ಇಟ್ಕೊಳ್ಳೋದು. ಎಲ್ಲ ಕಡೆ ನೀವು ಒಂದು 4-5 ಮಾಡಿದರೆ, ಈಗ ಕಪಾಟ್, ಮಕ್ಕಳದ್ದು ಕಪಾಟಾಗಲಿ ಅಥವಾ ಹಸ್ಬೆಂಡಿದು, ನಿಮ್ಮದು ಎಲ್ಲ ಕಪಾಟಲ್ಲಿ ಸಹ ಇದೊಂದು ಇಟ್ಕೊಳ್ಬೋದು. ಈಗ ಇನ್ನು ನೆಕ್ಸ್ಟ್ ಟಿಪ್ ಬಂದು, ಇದು ಸಹ ತುಂಬ ಯೂಸ್ಫುಲ್ ಆಗಿದೆ. ಖಂಡಿತ ವಿಡಿಯೋ ಫುಲ್ ನೋಡಿ, ತುಂಬ ಬೆನಿಫಿಟ್ ಇರುವಂಥ ಒಂದು ಚಿಕ್ಕ ಚಿಕ್ಕ ಟಿಪ್ಸ್ ಮಾತ್ರ ಶೇರ್ ಮಾಡ್ಕೊಂಡಿದ್ದೇನೆ ನಿಮ್ಮ ಜೊತೆಯಲ್ಲಿ. ಈಗ ಇದಿಷ್ಟು ಅಗ್ಲನ ನಾವಿಲ್ಲಿ ಕಟ್ ಮಾಡ್ಕೊಳ್ಬೇಕು. ಒಂದು ಚಾಕು ಬಿಸಿ ಮಾಡಿ ನೀವು ಕಟ್ ಮಾಡ್ಕೊಳ್ಳಿ, ಅಥವಾ ಆದರೆ ಅದೇ ಥರ ನೀವು ಕಟ್ ಮಾಡ್ಕೊಳ್ಬೋದು, ಚಾಕುಲ್ಲೇ ಕಟ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಒಂದು ಮುಚ್ಚಳ ಇದ್ದರೆ ಸಾಕು ರೀ. ಮನೆಯಲ್ಲಿ ನೋಡಿ, ನಾವೀಗ ಇದು ಜ್ಯೂಸ್ ಬಾಟ್ಲು, ವಾಟರ್ ಬಾಟ್ಲು ಎಲ್ಲ ತರ್ತೇವಲ್ವ, ಅದನ್ನು ಬಿಸಾಡೋ ಬದಲಿಗೆ ಈ ಥರ ಒಂದು ಚಿಕ್ಕ ಚಿಕ್ಕ ನಾವು ಮನೆಗೆ ಯೂಸ್ ಆಗುವಂಥ ಒಂದು ಕ್ರಾಫ್ಟ್ ಥರ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಬ್ರಷ್ ಹಾಕಿ ತೋರಿಸ್ತಾ ಇದ್ದೇನೆ ನಿಮಗೆ. ನೋಡಿ, ಬ್ರಷ್ಷು ಕರೆಕ್ಟಾಗಿ ಕೂತ್ಕೊಳ್ತದೆ. ಅಂದರೆ ಬ್ರಷ್ ಅದು ಇದುಂಟಲ್ಲ, ಅದಷ್ಟೇ ಅಗಲ ನೀವು ಕಟ್ ಮಾಡ್ಕೊಳ್ಬೇಕಾಗ್ತದೆ ಮಾತ್ರ. ಫಸ್ಟಿಗೆ ನೀವು ಮೆಜರ್ಮೆಂಟು ನೀವು ಮಾಡಿ ಕಟ್ ಮಾಡ್ಕೊಳ್ಳಿ. ಈಗ ಕಟ್ ಮಾಡಿ ಆಯ್ತಲ್ಲ, ಈಗ ಇದಕ್ಕೆ ಅಂಟು ಹಾಕಲಿಕ್ಕೆ ನಾನಿಲ್ಲಿ ಡಬಲ್ ಸೈಡ್ ಟೇಪ್ ಸಿಗ್ತಲ್ಲ ಅಂಟು ಇರೋದು, ಆ ಟೇಪನ್ನು ತೊಗೊಂಡಿದ್ದೇನೆ. ಸಣ್ಣದು ಕಟ್ ಮಾಡಿ ನೋಡಿ, ಇದಕ್ಕೆ ಫಿಕ್ಸ್ ಮಾಡಿದ್ದೇನೆ. ಇಲ್ಲಿಗ ತುಂಬ ಅಂಟಿರ್ತದೆ ಇದು, ಒಂದು ಚಿಕ್ಕ ಚಿಕ್ಕ ಪೀಸ್ ಸಾಕಾಗ್ತದೆ. ಈಗ ಇದು ಮೇಲ್ಗಡೆದು ಪೇಪರ್ ಸಹ ತೆಗೆದು ಅದನ್ನು ಗೋಡೆಗೆ ಅಂಟು ಹಾಕ್ಕೊಳ್ತೇನೆ ನಾನು. ನೋಡಿ, ಎಷ್ಟು ಬೆನಿಫಿಟ್ ಉಂಟಲ್ಲ ಒಂದು ಮುಚ್ಚಳದಲ್ಲಿ. ನೋಡಿ, ನಾವು ಅದನ್ನು ಬೇಡ ಅಂಥೇಳಿ ಬಿಸಾಡ್ತೇವೆ. ಆ ಬಿಸಾಡೋ ಬದಲಿಗೆ ನಾವು ಈ ಥರ ಎಲ್ಲ ಮಾಡ್ಕೊಳ್ಬೋದು. ಇದು ನಿಜವಾಗ್ಲೂ ಇದು ಯೂಸ್ ಆಗೋದು ಈಗ ಬ್ಯಾಚುಲರ್ಸ್ಗಳಿಗೆ, ಈಗ ರೂಮ್ ಮಾಡಿಲ್ಲ ಇರ್ತಾರಲ್ಲ ಅಂಥವರಿಗೆಲ್ಲ ತುಂಬ ಬೆನಿಫಿಟ್ ಈ ಥರ ಎಲ್ಲ ಮಾಡಿಕೊಂಡ್ರೆ. ನೋಡಿ, ನಾನಿಲ್ಲಿ ಗೋಡೆಗೆ ಅಂಟು ಹಾಕಿದ್ದೇನೆ, ಒಂದು ಸೈಡ್ ಟೇಪೆಲ್ಲ ತೆಗೆದು ನೋಡಿ ಈ ಥರ ಬ್ರಷ್ ಹಾಕಿದರೆ ಆಯಿತು. ನಿಮ್ಮ ಹತ್ರ ಇನ್ನೊಂದು ಮುಚ್ಚಳ ಇದ್ದರೆ ಸಹ ಈ ಸೈಡಿಗೆ ಹಾಕಿದರೆ ಆ ಎರಡು ಮುಚ್ಚಳದ ಮಿಡ್ಲಲ್ಲಿ ಸಹ ನೀವು ಬ್ರಷನ್ನು ಇಟ್ಕೊಳ್ಬೋದು. ತುಂಬ ಯೂಸ್ಫುಲ್ ಆಗಿದೆ, ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇನ್ನು ನೆಕ್ಸ್ಟ್ ಟಿಪ್ ಬಂದು ನೋಡಿ, ಎಲ್ಲರ ಮನೆಯಲ್ಲಿ ಸಹ ಸೋಪ್ ತರ್ತಾರಲ್ವ, ಯಾವುದೇ ಸೋಪ್ ಆಗಲಿ, ಈಗ ಸೋಪಿಗೆ ಬಾಕ್ಸ್ ಒಂದು ಸಿಕ್ಕೇ ಸಿಗ್ತದೆ. ಬಾಕ್ಸ್ ಬಿಸಾಡೋ ಬದಲಿಗೆ ಅದರಲ್ಲಿ ಸಹ ಒಂದು ಯೂಸ್ಫುಲ್ ಆದಂಥ ಒಂದು ಕ್ರಾಫ್ಟ್ ಮಾಡ್ತೇನೆ ನಾನು. ನೋಡಿ, ಬಾಕ್ಸನ್ನು ಈ ಥರ ಎಲ್ಲ ಫೋಲ್ಡ್ ಮಾಡಿ ಇಟ್ಕೊಳ್ಳಿ ಮೇಲ್ಗಡೆ ಸೈಡಲ್ಲಿ. ಈಗ ಕೆಳಗಡೆ ಸ್ವಲ್ಪ ಓಪನ್ ಇದೆ, ಅದಕ್ಕೊಂದು ಗಮ್ ಟೇಪ್ ಹಾಕಿ. ಹಾಗೆಯೇ ನಾನು ನೋಡಿ ಇದು ಟೇಪನ್ನು ಈಗ ಪುನಃ ಕಟ್ ಮಾಡ್ಕೊಳ್ತೇನೆ. ಎರಡು ಸೈಡ್ಸ್ ಗಮ್ ಇರುವಂಥ ಟೇಪು ಇದು ಎಲ್ಲ ಸಹ ಬುಕ್ ಸ್ಟಾಲಲ್ಲಿ ನಿಮಗೆ ಸಿಕ್ಕೇ ಸಿಗ್ತದೆ, ಅಥವಾ ಮಾಲಿಗೆ ಹೋದಾಗ ಅಲ್ಲಿ ಎಲ್ಲ ಕಡೆ ಸಿಗ್ತದೆ ನಿಮ್ಗೆ ಇದೀಗ. ಇದನ್ನು ಒಂದು ಚಿಕ್ಕ ಪೀಸ್ ಕಟ್ ಮಾಡ್ಕೊಳ್ತೇನೆ. ನೋಡಿ, ಈ ಥರ ಒಂದು ಬ್ಯಾಕ್ ಸೈಡಲ್ಲಿ ಇದನ್ನೀಗ ನಾನು ಅಂಟು ಹಾಕ್ಕೊಳ್ತೇನೆ. ಇದನ್ನು ನೀವು ಕ್ಲೀನಾಗಿ ಚೆಂದ ಮಾಡಿ ಪ್ಯಾಕ್ ಸಹ ಮಾಡ್ಕೊಳ್ಬೋದು ಬೇರೆ ಒಂದು ಪೇಪರಲ್ಲೆಲ್ಲ. ನಾನು ಹೀಗೆ ನೋಡಿ, ಅಂದರೆ ಹೊರಗಡೆ ಇರುವಂಥ ಪೇಪರ್ ಸಹ ನಾನು ತೆಗ್ದಿದ್ದೇನೆ. ನೋಡಿ, ಇಲ್ಲಿ ಬಾತ್ರೂಮಲ್ಲಿ ನಾನು ಟೈಲ್ಸಿಗೆ ಇದನ್ನು ಅಂಟು ಹಾಕ್ಕೊಳ್ತಾ ಇದ್ದೇನೆ. ಬಾತ್ರೂಮಲ್ಲಿ ಮೇನ್ ಹಾಕಲಿಕ್ಕೆ ರೀಸನ್ ಅಂತೇಳಿ ಎಲ್ಲರಿಗೂ ಸಹ ಗೊತ್ತಿದೆ ಅಲ್ವ. ಈಗ ಮಕ್ಕಳು ಶಾಂಪು ಎಲ್ಲ ಯೂಸ್ ಮಾಡ್ತಾರೆ, ಶಾಂಪು ಪ್ಯಾಕೆಟ್ ಕಟ್ ಮಾಡ್ತಾರೆ, ಅಲ್ಲಲ್ಲೇ ಬಿಸಾಡಿ ಹೋಗ್ತಾರೆ. ಈಗ ನಮಗೇನೆ ಕೆಲಸ ಅಲ್ವಾ, ಮನೇಲಿದ್ದವರಿಗೆ, ಅಮ್ಮಂದಿರಿಗೇ ಕೆಲಸ ಜಾಸ್ತಿ. ಅದರ ಬದಲಿಗೆ ನಾವೀಗ ಬಾತ್ರೂಮಿಗೆ ಈ ಥರ ಒಂದೆಲ್ಲ ಸೋಪ್ ಬಾಕ್ಸ್ ಇದೆಲ್ಲ ಹಾಕಿಟ್ಟು ನೋಡಿ, ಈ ಥರ ಶಾಂಪು ಪ್ಯಾಕೆಟೆಲ್ಲ ಕಟ್ ಮಾಡಿ ಅದರಲ್ಲಿ ಹಾಕ್ಕೊಳ್ಬೋದು. ತಲೆ ಸ್ನಾನ ಮಾಡುವಾಗ ಕೂದಲಿದ್ರೆ ಅದು ಸಹ ಅದರಲ್ಲಿ ಹಾಕಿ ಇಟ್ಕೊಳ್ಬೋದು. ನಮಗೆ ಬಾತ್ರೂಮ್ ತೊಳೆಯುವಾಗ ಅದನ್ನೆಲ್ಲ ತೆಗೆದು ಬಿಸಾಡ್ಬೋದಲ್ವ. ಅದು ಸಹ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಇನ್ನು ನೆಕ್ಸ್ಟ್ ಟಿಪ್ ಬಂದು ಇದು ನೋಡಿ, ನೀರುಳ್ಳಿ ಎಲ್ಲ ತರ್ತೇವಲ್ವ ನಾವು, ಅದೇ ಇದು. ಅದನ್ನು ನಾನಿಲ್ಲಿ ಅರ್ಧ ಕಟ್ ಮಾಡಿದ್ದೇನೆ, ಫುಲ್ ತೊಗೊಳ್ಳಿಲ್ಲ, ಅರ್ಧ ಕಟ್ ಮಾಡಿದ್ದೇನೆ. ನೋಡಿ, ಈಗ ಸೋಪ್ ನಾವು ಬಾತ್ರೂಮಲ್ಲಿ ಕೈ ವಾಶ್ ಮಾಡಲಿಕ್ಕೆ ಅಥವಾ ಕಿಚನಲ್ಲಿ ಎಲ್ಲಾದರೂ ಒಂದು ಕಡೆ ನಾವು ಸೋಪ್ ಏನಾದರೂ ಇಟ್ಕೊಳ್ತೇವೆ. ಆ ಸೋಪು ಇದರಲ್ಲಿ ಹಾಕಿಟ್ಕೊಂಡ್ರೆ ಎಷ್ಟು ಬೆನಿಫಿಟ್ ಗೊತ್ತುಂಟ. ಇದರಲ್ಲಿ ಹಾಕಿ ಒಂದು ಗಂಟು ಕಟ್ತೇನೆ ನಾನೀಗ. ಗಂಟು ಕಟ್ಟಿ ಅಥವಾ ನಿಮ್ಮ ದಾರ ಸಹ ಕಟ್ಬೋದು. ಈಗ ಸೋಪ್ ಅದರಲ್ಲಿ ಇದ್ದರೆ ನಾವು ಅದ್ರ ಜೊತೆಲಿ ನಾವು ಕೈ ವಾಶ್ ಮಾಡ್ಕೊಳ್ಬೋದು. ನೋಡಿ, ತೋರಿಸ್ತೇನೆ ನಾನು ನಿಮಗೆ. ಇದು ಸಹ ತುಂಬ ಯೂಸ್ಫುಲ್ ಆಗಿದೆ. ಚಿಕ್ಕ ಟಿಪ್ಸು ಮಾತ್ರ ತುಂಬ ಬೆನಿಫಿಟ್ ಉಂಟು. ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮಗಿದು ಸ್ವಲ್ಪ ದೊಡ್ಡದಿದ್ದರೆ ನೀವು ಹಾಗೆಯೇ ಅದನ್ನು ಸಿಕ್ಸಿಡ್ಬೋದು. ಆದರೆ ನಾನಿಲ್ಲಿ ದಾರ ಕಟ್ಟಿದ್ದೇನೆ ನೋಡಿ. ಈ ದಾರ ಕಟ್ಟಿದ್ದೇನಲ್ಲ, ಇದನ್ನು ಈಗ ನಾನು ಟ್ಯಾಪಿಗೆ ಹಾಕ್ತೇನೆ. ಈ ಥರ ಟ್ಯಾಪಿಗೆ ಹಾಕಿಟ್ಕೊಂಡ್ರೆ ಕೈ ತೊಳೆಯುವಾಗ ನೀವು ಅಲ್ಲಿ ನನ್ನ ಅಂದರೆ ನಮ್ಮದು ಮನೇಲಿ ಇರುವಂಥ ಟ್ಯಾಪು ಸ್ವಲ್ಪ ಚಿಕ್ಕದ ಥರ ಉಂಟು, ಅಲ್ಲಿ ಹಾಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದರೂ ಅಡ್ಜಸ್ಟ್ ಮಾಡಿ ಅಲ್ಲಿ ಹಾಕಿದೆ ನಾನು. ಕೈ ತೊಳೆಯುವಾಗ ನೋಡಿ, ಇದು ನೀರು ಬಿಟ್ಕೊಂಡು ಅಲ್ಲೇ ನಾವು ಸ್ವಲ್ಪ ನೀರಲ್ಲಿ ಅದನ್ನು ಹೀಗೆ ವಾಶ್ ಮಾಡ್ಬೋದಲ್ವ. ತುಂಬ ಸಿಂಪಲ್ ನೋಡಿ, ತುಂಬ ಯೂಸ್ಫುಲ್ ಆಗಿದೆ. ಹಾಗೆಯೇ ಆ ಟ್ಯಾಪ್ ಸ್ವಲ್ಪ ಉದ್ದ ಇದ್ದರೆ ಒಳ್ಳೆಯದಾಗ್ತದೆ ಅದನ್ನು ಹಾಕಿಡಲಿಕ್ಕೆ. ನೋಡಿ, ನಿಮ್ಗೆ ಎಲ್ಲಿ ಕರೆಕ್ಟಾಗಿ ಅದು ಆಗ್ತದೆ ಅಲ್ಲಿ ಹಾಕಿಟ್ಕೊಳ್ಳಿ. ಇಲ್ಲ ಅಂತೇಳಿದರೆ ಈಗ ಟೈಲ್ಸಿಗೆ ನಾವು ನೋಡಿ ಇದೆಲ್ಲ ಸೋಪಿದು ಸ್ಟ್ಯಾಂಡಲ್ಲಿ ಹಾಕಿಡಲಿಕ್ಕೆ ಏನಾದರೂ ಆಣೆಲ್ಲ ಹಾಕಿರ್ತೇವಲ್ವ, ಅಲ್ಲಿ ಸಹ ನೀವು ಇದನ್ನು ಈ ಥರ ಹಾಕಿಟ್ಕೊಳ್ಬೋದು. ಅಲ್ಲಿ ಸ್ವಲ್ಪ ಕೈಗೆ ಸೋಪೆಲ್ಲ ಹಚ್ಚಿ ಮತ್ತೆ ನಾವು ಕೈ ವಾಶ್ ಮಾಡ್ಕೊಳ್ಬೋದು. ನಿಮ್ಗೆ ಎಲ್ಲಿ ಕರೆಕ್ಟ್ ಆಗ್ತದೆ ಅಲ್ಲಿ ನೀವು ಇದನ್ನು ಹಾಕಿಟ್ಕೊಳ್ಬೋದು. ಸೋಪ್ ಸಹ ವೇಸ್ಟ್ ಆಗೋದಿಲ್ಲ. ಮತ್ತು ಅಲ್ಲಲ್ಲಿ ಇಟ್ಟಾಗ ಸೋಪೆಲ್ಲ ಅಂಟಂಟಾಗ್ತದೆ, ಹಾಗೆ ಸಹ ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಟಿಪ್ ಬಂದು ಪನ್ನೀರು. ಈಗ ಪನ್ನೀರು ನಾವು ಫ್ರಿಜ್ಜಲ್ಲಿ ಇಟ್ಟು ಹಾಗೆಯೇ ತೆಗೆದು ನಾವು ಅಡುಗೆಗೆ ಬಳಸ್ತೇವೆ, ಪಲಾವಿಗೆ, ಗ್ರೇವಿಗೆ ಎಲ್ಲ ಹಾಕ್ತೇವಲ್ವ. ಪನ್ನೀರು ಆವಾಗ ನಮಗೆ ಗಟ್ಟಿ ಆಗ್ತದೆ ಸ್ವಲ್ಪ. ಆಗ ಗಟ್ಟಿ ಆಗಬಾರ್ದು ಅಂತೇಳಿದರೆ ಒಂದು ಸಿಂಪಲ್ ಆಗಿರುವಂಥ ಒಂದು ಟಿಪ್ಸ್ ನಿಮಗೆ ಹೇಳ್ತೇನೆ. ಟಿಪ್ಸ್ ಅಥವಾ ಟ್ರಿಕ್ಸ್ ಅಂತ ಸಹ ಹೇಳ್ಬೋದು. ನೋಡಿ, ಪನ್ನೀರು ಸ್ವಲ್ಪ ಗಟ್ಟಿ ಗಟ್ಟಿ ಇರ್ತದಲ್ಲ, ಈಗ ನಮಗೆ ಅದು ಸ್ವಲ್ಪ ಸ್ಮೂತಾಗಿ ಬೇಕಾಗ್ತದೆ ಗ್ರೇವಿಗಾಗಲಿ ಪಲಾವಿಗೆಲ್ಲ ಅಲ್ವಾ. ಅದಕ್ಕೆ ಏನು ಮಾಡಬೇಕಿಲ್ಲಿ, ಒಂದು ಪಾತ್ರೆಯಲ್ಲಿ ನೀರು ತೊಗೊಳ್ಳಿ. ನೀರು ತೊಗೊಂಡು ಈ ಪನ್ನೀರ್ ಉಂಟಲ್ಲ ಅದರಲ್ಲಿ ಹಾಕಿ ಒಂದು 10 ನಿಮಿಷ ಇಟ್ಕೊಳ್ಳಿ. 10 ನಿಮಿಷ ಬಿಟ್ಟು ನೀವು ಅದರಿಂದ ರೆಸಿಪಿ ಮಾಡ್ಕೊಳ್ಬೋದು. ಪನ್ನೀರು ಸ್ಮೂತೇ ಇರ್ತದೆ, ಗಟ್ಟಿ ಆಗೋದಿಲ್ಲ. ಒಂದು ವೇಳೆ ನಿಮಗೆ ಫ್ರಿಜ್ಜಲ್ಲಿ ಇಟ್ಕೊಳ್ಳುವಾಗ ಸಹ ನೀವು ಒಂದು ಕಂಟೈನರಲ್ಲಿ ಇದೇ ಥರ ಓಪನ್ ಮಾಡಿ ನೀರಲ್ಲಿ ಹಾಕಿ ನೀವು ಇಟ್ಕೊಳ್ಬೋದು. ಇನ್ನು ನೆಕ್ಸ್ಟ್ ಟಿಪ್ ಬಂದು ನೋಡಿ, ಈಗ ನಾವೊಂದು ಜಾರ್ ಏನಾದರೂ ತೊಗೊಳ್ತೇವಲ್ವ, ಅದು ಸ್ವಲ್ಪ ಸ್ಮೆಲ್ ಇರ್ತದೆ, ಅಥವಾ ಉಪ್ಪಿನಕಾಯಿ ತುಪ್ಪನ ಏನಾದರೂ ಹಾಕಿಟ್ಟಾಗ ಅದು ಸ್ವಲ್ಪ ಸ್ಮೆಲ್ ಬರ್ತದಲ್ಲ, ಎಣ್ಣೆ ಎಲ್ಲ ಹಾಕಿಟ್ಟಾಗ ಆ ಸ್ಮೆಲ್ ಹೋಗ್ಬೇಕಂತೇಳಿದರೆ ಒಂದು 2 ಲವಂಗ ತೊಗೊಳ್ಳಿ. ಈ ಥರ ಚಿಮಟದಲ್ಲಿ ಹಿಡ್ಕೊಂಡು ನೀವು ಅದಕ್ಕೆ ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಕೊಳ್ಳಿ, ಸ್ವಲ್ಪ ಸುಡಬೇಕದು. ನೋಡಿ, ಹೊಗೆ ಬರ್ತಾ ಉಂಟಲ್ಲ, ಆ ಹೊಗೆ ಬರ್ತಾ ಇರುವಾಗಲೇ ಯಾವುದು ಡಬ್ಬ ನಾವು ತೊಗೊಂಡಿದ್ದೀವಲ್ಲ ಆ ಡಬ್ಬ ಅದ್ರ ಮೇಲೆ ಈ ಥರ ಉಲ್ಟಾ ಹಿಡಿಬೇಕು, ಹಾಗೆ ಇಟ್ಟು ಬಿಡಬೇಕು. ಸ್ವಲ್ಪ ಹೊತ್ತು ಬಿಟ್ಟು ನೀವು ಅದನ್ನು ತೆಗಿಬೇಕು, ಆ ಹೊಗೆ ಎಲ್ಲ ಆರಿದ ನಂತರ ತೆಗಿಬೇಕು. ಆಗ ಸ್ಮೆಲ್ ಸ್ವಲ್ಪ ಕೂಡ ಇರುವುದಿಲ್ಲ, ಫ್ರೆಶ್ ಆಗಿರ್ತದೆ. ಖಂಡಿತ ಅದರ ನಂತರ ನೀವು ಯೂಸ್ ಮಾಡ್ಕೊಳ್ಬೋದು. ಇದನ್ನು ಲವಂಗನ ಬಿಸಾಡಿ ಮತ್ತು ಈ ಡಬ್ಬನ ನೀವು ಯೂಸ್ ಮಾಡ್ಕೊಳ್ಬೋದು. ಒಂದು ಚೂರು ಸಹ ಸ್ಮೆಲ್ ಇರುವುದಿಲ್ಲ ಅದರಲ್ಲಿ. ಈಗ ಇದರಲ್ಲಿ ನಾನು ಈ ಡಬ್ಬದಲ್ಲಿ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ಈ ಟಿಪ್ಸ ನಿಮಗೆ ತುಂಬ ಯೂಸ್ ಆಗುವಂಥ ಒಂದು ಟಿಪ್ಸ್ ಇದೆಲ್ಲ ಸಹ ನಾನು ತುಂಬ ಚಿಕ್ಕ ಟಿಪ್ಸು, ತುಂಬ ಯೂಸ್ಫುಲ್ ಆಗಿದೆ. ಖಂಡಿತ ನಿಮಗೆ ಎಲ್ಲರಿಗೂ ಸಹ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ನೋಡಿ, ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೇನೆ ನಾನಿಲ್ಲಿ. ನಿಮಗೆ ಎಷ್ಟು ಬೇಕಂತೇಳಿ ನೋಡ್ಕೊಂಡು ನೀವು ಗೋಧಿ ಹಿಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ಹಾಕೋದಿದ್ರೆ ಸ್ವಲ್ಪ ಹಾಕ್ಕೊಳ್ಬೋದು. ಈಗ ಗೋಧಿ ಹಿಟ್ಟು ಹಾಕಿದ ನಂತರ ಒಂದು ಇದಕ್ಕೆ ಮೇನ್ ಅಂತೇಳಿದರೆ ಒಂದು ಕವರ್ ಇದು ಪೀಸ್ ಬೇಕಾಗ್ತದೆ ನಮಗಿಲ್ಲಿ. ಅಥವಾ ನೀವು ಟಿಶ್ಯೂ ಪೇಪರ್ ಸಹ ಯೂಸ್ ಮಾಡ್ಬೋದು. ಆದರೆ ನಾನಿಲ್ಲಿ ಅದೇ ಹಿಟ್ಟಿದು ಕವರ್ ಉಂಟಲ್ಲ ಅದನ್ನು ಕಟ್ ಮಾಡಿ ಇದಕ್ಕೆ ಹಾಕಿದ್ದೇನೆ. ಹಾಗೆಯೇ ಹೋಲ್ ಮಾಡಿದ್ದೇನೆ, ಸ್ವಲ್ಪ ದೊಡ್ಡ ದೊಡ್ಡದು ಹೋಲ್ ಮಾಡಿದ್ದೇನೆ ನೋಡಿ. ನೀವು ಮುಚ್ಚಳಕ್ಕೆ ಬೇಕಾದರೂ ಸಹ ನೀವು ಹೋಲ್ ಮಾಡ್ಕೊಳ್ಬೋದು. ನಾನು ಆ ಪೇಪರ್ ಹಾಕಿ ಅದಕ್ಕೆ ಒಂದು 4 ರಬ್ಬರ್ ಬ್ಯಾಂಡ್ ಸಹ ಹಾಕಿಟ್ಟಿದ್ದೇನೆ ನೋಡಿ. ಈ ಥರ ಹಿಟ್ಟನ್ನು ನಾವು ಚಪಾತಿ ಪೂರಿ ಮಾಡ್ಕೊಳ್ಳುವಾಗ ಕೈಯಲ್ಲಿ ಹಿಟ್ಟು ತೆಗೆದು ಸ್ಪ್ರೆಡ್ ಮಾಡ್ಕೊಳ್ಳೋ ಬದಲಿಗೆ ನೋಡಿ ಇದೇ ಬಾಟ್ಲಲ್ಲಿ ಈ ಥರ ಹೋಲೆಲ್ಲ ಮಾಡಿ ಒಂದು ಇಟ್ಕೊಂಡ್ರೆ ನಾವು ಆ ಡಬ್ಬಿಯಲ್ಲಿ ನಮಗೆ ಸ್ಪ್ರೆಡ್ ಮಾಡ್ಕೊಳ್ಬೋದು, ಹಿಟ್ಟು ಮೇಲ್ಗಡೆ ಹಾಕ್ಕೊಳ್ಬೋದು. ಹಾಗೆಯೇ ಮುಚ್ಚಳ ಸಹ ಟೈಟಾಗಿ ಕೂತ್ಕೊಳ್ಬೋದು. ನಾನು ಮೇನ್ ಅಂತ ಹೇಳಿದರೆ ಮುಚ್ಚಳಕ್ಕೆ ನಾನು ಹೋಲ್ ಮಾಡಲಿಲ್ಲ ಹೇಳಿದರೆ ಈ ಕವರಿಗೆ ಮಾಡಿದರೆ ಮುಚ್ಚಳ ಹಾಕಿ ಟೈಟಾಗಿ ಇಟ್ಕೊಳ್ಬೋದು, ಹಿಟ್ಟು ಹಾಳಾಗೋದಿಲ್ಲ.
ಫ್ರೆಂಡ್ಸ್, ನಿಮಗೆ ಇಷ್ಟು ಟಿಪ್ಸಲ್ಲಿ ಯಾವ ಟಿಪ್ಸ್ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.